Chikmagalur ಜಿಲ್ಲಾ ಶ್ರೀ ಕಳಶೇಶ್ವರ ಇನಾಂ ಜಮೀನಿನ ನ್ಯಾಯಾಲಯದ ಆದೇಶದ ವಿರುದ್ಧ ಭೂಮಿ ಕಬಳಿಸಿರುವ ಹುನ್ನಾರ ವ್ಯವಸ್ಥಿತವಾಗಿ ನಡೆಯುತ್ತಿದೆ. ಇದಕ್ಕೆ ಕಂದಾಯ, ಪಂಚಾಯತ್ ರಾಜ್, ಪೊಲೀಸ್, ಅರಣ್ಯ ಇಲಾಖೆ ಅಧಿಕಾರಿಗಳು ಲಂಚದ ಆಸೆಗೆ ಈ ಮಾಫಿಯಾಗಳಿಗೆ ಒತ್ತಾಸೆಯಾಗಿ ನಿಂತಿದ್ದಾರೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನ ವೇದಿಕೆ ಕಾರ್ಯಕರ್ತರಾದ ನಾಗೇಶ್ ಅಂಗಿರಸ ಅವರು ಆರೋಪಿಸಿದ್ದಾರೆ.
ಇವತ್ತು ಭೂಮಾಫಿಯಾಗಳು ಸರ್ಕಾರ ಪ್ರಾಯೋಜಿತವಾಗಿ ಅಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಸ್ತಾ ಇದ್ದಾರೆ ಅಂತ ಸೂಕ್ತ ದಾಖಲೆಯೊಂದಿಗೆ ಇವತ್ತು ನಾವು ಹೈಕೋರ್ಟಿಗೆ ಒಂದು ಅಫಿಡವಿಟ್ ಸಲ್ಲಿಸೋದ್ರ ಮೂಲಕ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಅದರ ಪ್ರತಿಯನ್ನ ಮನವಿಯನ್ನು ವಿಶೇಷ ಮನವಿ ಪ್ರತಿ, ಯಾಕೆಂದರೆ ಜಿಲ್ಲಾಧಿಕಾರಿಯೇ ಸುಪ್ರೀಂ, ಜಿಲ್ಲಾಧಿಕಾರಿಯೇ ಸ್ಟೇಕ್ ಹೋಲ್ಡರ್. ಈಗ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿನ ಆದೇಶ ಇವತ್ತು ಏನಿದೆಯೋ ಇವರ ಜಿಲ್ಲಾಧಿಕಾರಿಗಳೇ ಮೇಲ್ಮನವಿದಾರರು. ಇವತ್ತು ಉಲ್ಲಂಘನೆ ಆಗ್ತಾ ಇದೆ ಅದು. ಇದಕ್ಕೆ ಸೂಕ್ತ ಕ್ರಮ ತಗೊಂಡು 20/4/2012 ನಂತರ ಏನು ಕಳಸ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಭೂ ಪರಿವರ್ತನೆ, ಜಮೀನು ಮಾರಾಟ, ಯಾವುದೇ ಹೊಸ ಬಿಲ್ಡಿಂಗ್ಗಳ ಸಕ್ರಮೀಕರಣವನ್ನು ಖುಲ್ಲಾಗೊಳಿಸಿ ಎಲ್ಲವೂ ಸರ್ಕಾರಿ ಸುಪರ್ದಕ್ಕೆ ತೆಗೆದುಕೊಳ್ಬೇಕಂತ ನಾವು ವಿಶೇಷವಾಗಿ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೈಕೋರ್ಟ್ ಆದೇಶದ ನಂತರ ಶ್ರೀ ಕಳಶೇಶ್ವರ ಇನಾಂ ಭೂಮಿಯ ಪರಭಾರೆ, ಭೂ ಪರಿವರ್ತನೆ, ಶಾಖೆ ಬದಲಾವಣೆ ಪ್ರಕ್ರಿಯೆಗಳನ್ನು ಪತ್ತೆ ಹಚ್ಚಿ ಜಿಲ್ಲಾಧಿಕಾರಿಗಳು ಈ ಎಲ್ಲ ದಾಖಲೀಕರಣಗಳನ್ನು ವಜಾಗೊಳಿಸಬೇಕು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಸೂಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಹೈಕೋರ್ಟ್ 42 ಪುಟದ ಒಂದು ಆದೇಶದ ಪ್ರತಿಯನ್ನು ಹೈಕೋರ್ಟಿನ ಬೆಂಚ್ ಏನು ಮಾಡಿದೆ ಯಾವತ್ತು ವಘೇಲ್ರ ಅವರ ನೇತೃತ್ವದಲ್ಲಿ ಅದರ ಪ್ರತಿಯನ್ನು ಓರ್ವ ಮತ್ತು ವಿಕ್ರಮಾದಿತ್ಯ ಸಿಂಗ್ ಮುಖ್ಯ ನ್ಯಾಯಾಧೀಶರು ಮತ್ತು AS Bopanna ನ್ಯಾಯಾಧೀಶರು ಇವರ ಜೊತೆಗೆ ಮಾಡಿರ್ತಕ್ಕಂಥ ಏನು ದ್ವಿಸದಸ್ಯ ಪೀಠ ಅದರ ಒಂದು ಫ್ರಂಟ್ ಪೇಜನ್ನು ನಿಮಗೆ ಲಗತ್ತಿಸಿ ಕೊಟ್ಟಿದ್ದೀನಿ. ಇದರ ಪೂರ್ತಿ ಒಂದು ಸೆಟ್ಟನ್ನು ಈಗಾಗಲೇ Pressclub ಕೊಟ್ಟಿದ್ದೀನಿ. Pressclub ಅಲ್ಲೇ ಇರುತ್ತೆ ಅದು. ಇದು ಇಂಟರ್ನೆಟ್ಟಲ್ಲೂ ಇದು ಪೂರ್ತಿ ಇದು ಮುಂದುವರೆದ ಭಾಗ ಸಿಗುತ್ತೆ, ತಾವು ಚೆಕ್ ಮಾಡಿದ್ರು ಕೂಡ. ನಾವು ಪರ್ಟಿಕ್ಯುಲರ್ ಒಂದನ್ನು ಮಾತ್ರ ಈಗ ಕೋಟ್ ಮಾಡಿದ್ದೀವಿ. ಅದು ಒಂದು ಇವತ್ತು ಕ್ಯಾನ್ಸಲೇಷನ್ ಆಯಿತು ಅಂತ ಹೇಳಿದ್ರೆ ತುಂಬ ಜನಕ್ಕೆ ನ್ಯಾಯ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಅದು ಆ ಸಂಬಂಧಪಟ್ಟಂಗೆ ಆ ವ್ಯಾಪ್ತಿಯಲ್ಲಿ ಏನೇನು ನಡೆದಿದೆಯೋ ಪೂರ್ತಿ ಆ ಸರ್ಕಾರ ವಶಕ್ಕೆ ತೆಗೆದುಕೊಳ್ಬೇಕು. ಆ ಕಾನೂನು ಮೀರಿದ ವ್ಯವಹಾರವನ್ನು ಕ್ಯಾನ್ಸಲೇಷನ್ ಮಾಡಿ ಇವತ್ತು ಅಲ್ಲಿರ್ತಕ್ಕಂಥ ಏನು ಸ್ಟೇಕ್ ಹೋಲ್ಡರ್ಸ್ ಹಿಂದಿನಿಂದ ನಡ್ಕೊಂಡ್ ಬಂದಿದ್ದಾರೆ ಅವರಿಗೆ ಅದರಿಂದ ಲಾಭ ಆಗುತ್ತೆ. ಯಥಾಸ್ಥಿತಿ ಕಾಪಾಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ ಸರ್.